ಗುರುಗಳೇ, ಈಗ ಮತ್ತೊಂದು ಪ್ರಶ್ನೆ, ನಾಡಿಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಹೊರಗಡೆ ಇದೆ. ಸಾಕಷ್ಟು ಜನ ಅವ್ರವ್ರಿಗೆ ಅನಿಸಿದ್ದವ್ರು ಹೇಳ್ತಾ ಇದ್ದಾರೆ. ಕೆಲವು ಇವು ಜನಗಳು ವೈದ್ಯರು, ಪಂಡಿತರು ಅಂತ ಕರಿಬೋದು, ಅವರು ಇವುಗಳನ್ನ ಬಳಸ್ಕೊಂಡೇ ಪರಿಹಾರಗಳು ಕೊಡ್ತಾ ಇದ್ದಾರೆ. ಈ ನಾಡಿಶಾಸ್ತ್ರ ಈಗಲೂ ಇದೆಯಾ? ಅದು ಸರಿಯಾದ ರೀತಿ ಮಾರ್ಗ, ಅದು ವರ್ಕ್ ಆಗುತ್ತಾ? ಯಾವ ರೀತಿ ಅದನ್ನು ನೋಡ್ಬೋದು? ಇದ್ರ ಬಗ್ಗೆ ನಾಡಿಶಾಸ್ತ್ರ ಅಂದರೆ ಏನು, ಯಾವ ರೀತಿ ಅದು ಬಳಕೆ ಇದೆ?
ಈಗ ನೋಡ್ರಿ, ನಾಡಿಶಾಸ್ತ್ರ ಅಂತಂದ್ರೆ ಅದು ವೈದ್ಯಕೀಯಕ್ಕೂ ಬರುತ್ತೆ, ಜ್ಯೋತಿಷ್ಯಕ್ಕೂ ಬರ್ತೈತಿ.
ಹ್ಞೂ ಹ್ಞೂ
ಜ್ಯೋತಿಷ್ಯದೊಳಗೆ ನಾಡಿಶಾಸ್ತ್ರ ಅಂದ್ರೆ ಈ ನಾಡಿ ಹಿಡಿದು ನೋಡಿ ವಾತ ಪಿತ್ತ ಕಫ ಅದ್ರ ಮ್ಯಾಗ ಅದಕ್ಕೆ ಅವ್ರಿಗೆ ಉಪಚಾರ ಮಾಡ್ತಾರೆ.
ಹ್ಞೂ
ಇದು ಏನೈತಿ ವೈದ್ಯಕೀಯಕ್ಕೆ ಸಂಬಂಧಪಟ್ಟಂಥ ನಾಡಿಶಾಸ್ತ್ರ.
ಹ್ಞೂ
ಈಗ ನಾ ಅದ್ರ ಬಗ್ಗೆ ಹೇಳಕತ್ತಿಲ್ಲ. ಆ ನಾಡಿ jothishya ಅಂತ ಬರ್ತಾ, ಅದಕ್ಕೆ ನಾಡಿಶಾಸ್ತ್ರನೂ ಅಂತಾರೆ.
ಹಾಂ, ನಾಡಿ jothishya, ನಾಡಿಶಾಸ್ತ್ರ ಒಂದೇ ಥರ ಕರೀತಾರೆ.
ಹಾಂ, ನಾಡಿ jothishya, ನಾಡಿಶಾಸ್ತ್ರ ಅಂತ ಹೇಳ್ತಾರೆ. ಹ್ಞೂ ಇದನ್ನು ಏಳು ಮಂದಿ ಋಷಿಗಳು ಬರ್ದಾರ, ಮತ್ತು ಕೆಲವು ಸಿದ್ಧ ಪುರುಷರು ಇದನ್ನು ಬರೆದಿಟ್ಟಾರ.
ಹ್ಞೂ ಹ್ಞೂ
ಅದು ಹೆಂಗೆ ಅಂದ್ರೆ ಮನುಷ್ಯಂದು ಹೆಬ್ಬಟ್ಟು ಕೊಟ್ರಂದ್ರೆ ಹೆಬ್ಬಟ್ಟು ಗುರುತು, ಹೆಬ್ಬೆಟ್ಟು, ಹಾಂ ತಂಬ ಅಂತ ಹೇಳ್ತಾರಲ್ಲ, ಇದನ್ನು ಕೊಟ್ರಂದ್ರೆ ಇದನ್ನ ನೋಡಿ ಅವಂದು ಹಿಂದಿನ ಭವಿಷ್ಯ, ಮುಂದಿನ ಭವಿಷ್ಯ, ಈಗ ವರ್ತಮಾನದೊಳಗೆ ಏನೈತಿ ಅದನ್ನ ಒಟ್ಟು ಹೇಳ್ತಾರೆ ಅವರು.
ಹೆಬ್ಬೆಟ್ಟು, ತಮ್ನೆಲ್. ಹ್ಞೂ ತಂಬ್. ಹಾಂ. ಹ್ಞೂ ಬರೀ ಹೆಬ್ಬೆಟ್ಟು ನೋಡಿ.
ಹೆಬ್ಬಟ್ಟು ನೋಡಿ, ಹೆಬ್ಬಟ್ಟು ನೋಡಿ ಹೇಳ್ತಾರೆ ಅಂದ್ರೆ ಅಲ್ಲಿ ಹೋದ ತಕ್ಷಣ ನಾನು ಹೇಳಂಗಿಲ್ಲ.
ಹಾಂ. ಹ್ಞೂ
ಫಸ್ಟು ಇವ್ರು ಹೆಬ್ಬಟ್ಟು ತೊಗೊತಾರೆ.
ಹ್ಞೂ
ಹೆಬ್ಬಟ್ಟು ತೊಗೊಂಡು ಅದನ್ನು ಅದಕ್ಕೆ ಹೊಂದುವಂಥ ತಾಳಗರಿನ ಹುಡುಕ್ತಾರೆ ಅವರು.
ಹ್ಞೂ
ಅಂದ್ರೆ ಇವ್ರು ಯಾವ ಪ್ರಾಂತ್ಯದವರು ಅಂತ ಅನ್ನುವಂಥದ್ದನ್ನು ಮುಂಚೆ ಕೇಳ್ತಾರೆ.
ಹ್ಞೂ ಹ್ಞೂ
ಈಗ ನಮ್ಮ ಕರ್ನಾಟಕ ನಾಲ್ಕು ಭಾಗ ಮಾಡ್ಯಾರಂತ ಅಂದ್ರೆ ಹಿಂದಿನ ಕಾಲದೊಳಗೆ ಐವತ್ತಾರು ದೇಶಗಳು ಬರ್ತಿದ್ವಲ್ಲ, ಆ ಐವತ್ತಾರು ದೇಶಗಳಿಗೆ ಸಂಬಂಧಪಟ್ಟಂಗೆ ಒಂದೊಂದು ಟೈಪ್ ಅವು ಏನದಾವು ಶಾಸ್ತ್ರದವು ಇವನ್ ಬರೆದಿಟ್ಟದು ರೆಕಾರ್ಡ್ಸ್ ಅದಾವು.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ನಮ್ಮದು ಜಿಲ್ಲೆ ಮತ್ತು ತಾಲೂಕು ಕೇಳ್ತಾರೆ ಅವರು, ಮತ್ತು ಹೆಸರಿನ ಮೊದಲನೇ ಅಕ್ಷರ ಕೇಳ್ತಾರೆ, ಬಿಟ್ಟರೆ ಬೇರೆ ಏನು ಮಾಹಿತಿ ತೊಗೊಳಂಗಿಲ್ಲ.
ಹ್ಞೂ ಹ್ಞೂ
ಈಗ ಅವ್ರು ಏನು ಮಾಡ್ತಾರೆ ಅಂದ್ರೆ ನಮ್ಮ ಹೆಬ್ಬಟ್ಟಿಗೆ ಹೊಂದುವಂಥದ್ದು ತಾಳಗರಿ ಎಷ್ಟು ಕಟ್ಟಿರ್ತಾವೋ ಅವನ್ನ ತೊಗೊತಾರೆ.
ಹ್ಞೂ ಹ್ಞೂ
ಅದು ಹೆಂಗೆ ನಾವು ಯಾವ ಜಿಲ್ಲೆ ಯಾವ ತಾಲೂಕದವ್ರು ಅನ್ನೋದು ಗುರುತಾದ್ಮ್ಯಾಗ ನಮ್ಮ ಕರ್ನಾಟಕದ ನಾಲ್ಕು ದೇಶ ಬರ್ತಾವೆ.
ಹ್ಞೂ ಹ್ಞೂ.
ಈಗ ಸದ್ಯ ನಾವಿರುವಂಥದ್ದು, ಈಗ ಕುಂತ್ಕೊಂಡಿರುವಂಥದ್ದು ಅದಕ್ಕೆ ವಾತಾಪಿ ದೇಶ ಅಂತ ಹೇಳ್ತಾರೆ.
ವಾತಾಪಿ.
ಇದು ಇಲ್ಲೇ ಹಿಂದೆ ವಾತಾಪಿ ಇಲ್ವಲ್ಲ ಅನ್ನುವಂಥ ದೈತ್ಯರಿದ್ದರು.
ಹ್ಞೂ ಹ್ಞೂ
ಅವ್ರನ್ನ ಅಗಸ್ತ್ಯ ಮಹಾಮುನಿಗಳು ಸಂಹಾರ ಮಾಡಿದರು.
ಹ್ಞೂ.
ಈಗೇನು ಬಾದಾಮಿ ಹೇಳ್ತಾರಲ್ಲ, ಈ ಬಾದಾಮಿಗೇನ ಹಿಂದೆ ವಾತಾಪಿ ಅಂತ ಹೇಳ್ತಿದ್ರು, ವಾತಾಪಿಪುರ.
ಬಾದಾಮಿ. ಹ್ಞೂ ಹ್ಞೂ. ವಾತಾಪಿಪುರ. ಹಾಂ.
ಹಾಂ, ಅದು ವಾತಾಪಿಪುರ ಅನ್ನುವಂಥದ್ದು ಹೋಗಿ ಮುಂದೆ ಬಾದಾಮಿ ಆತು.
ಹ್ಞೂ
ಇಲ್ಲೇ ಆ ವಾತಾಪಿ ಅನ್ನುವಂಥ ದೈತ್ಯ ಇದ್ದ, ಅವನ ಪ್ರಭಾವನ ಎತ್ತ, ಅವನ ರಾಜ್ಯನೂ ಎತ್ತಿಲ್ಲ.
ಹ್ಞೂ
ಆ ಕಾರಣಕ್ಕೆ ಇದಕ್ಕೆ ವಾತಾಪಿ ದೇಶ ಅಂತ ಹೇಳ್ತಾರೆ.
ಹ್ಞೂ
ಇದ್ರ ಆಚೆ ಕಡೆ ಈ ಮುಂದೇನು ನದಿ ಬರುತ್ತಲ್ಲ, ಆಲ್ಮಟ್ಟಿ ಕೃಷ್ಣಾ ನದಿ, ಆ ಕೃಷ್ಣಾ ನದಿಯಿಂದ ಆಚೆ ಕಡೆ ಪ್ರದೇಶಕ್ಕೆ ಗುರುದೇಶ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಗುರುದೇಶ ಅಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಗುರುಗಳು ಸಿದ್ಧ ಪುರುಷರು ಹುಟ್ಟಿ ಬೆಳೆದಂಥ ಜಾಗ.
ಹ್ಞೂ
ಅಲ್ಲಿ ಎಷ್ಟು ಮಂದಿ ಸಿದ್ಧ ಪುರುಷರು ಮಹಾತ್ಮರು ಆಗಿ ಹೋಗ್ಯಾರ, ಅಷ್ಟು ಈ ಭಾಗದಾಗಿಲ್ಲ.
ಹ್ಞೂ. ಹಾಂ.
ಮತ್ತು ಇದನ್ನು ಬಿಟ್ಟರೆ ಇನ್ನೂ ತಳಗೆ ಹೋದ್ರೆ ಮತ್ತು ಇದಕ್ಕಿನ್ನ ಕಡಿಮೆ.
ಹ್ಞೂ. ಹಂಗೆ ಹಂತ ಹಂತವಾಗಿ ಕಡಿಮೆ ಆಗುತ್ತೆ
ಇನ್ನು ನಿಮ್ಮ ಸೈಡ್ ಹೋಗ್ಬಿಟ್ರೆ ಇನ್ನೂ ಕಡಿಮೆ, ಆತ ಹೋದಂತ ಇನ್ನೂ ಕಡಿಮೆ ಅದಾವ.
ಬೆಂಗಳೂರು ಸುತ್ತಮುತ್ತ.
ಮತ್ತು ಇಲ್ಲಿ ಮ ಮುಂಚೆ ಏನಪ್ಪ ಅಂತ ತಾಲೂಕಿಗೆ ಒಬ್ಬೊಬ್ರು ಇದ್ರು ಇಲ್ಲಿ, ಈಗ ಇಲ್ಲ, ಕಡಿಮೆ ಆಗೈತೆ.
ಓಕೆ. ಹ್ಞೂ ಹ್ಞೂ
ಇನ್ನು ಮುಂದೆ ಬರುವಂಥ ವರ್ಷದಾಗ ಅವು ಇದ್ದವು ಅವು ಹೋಕವು ಹೊಸು.
ಹ್ಞೂ.
ಈಗ ಏನೋ ಹೇಳಕತ್ತಿದ್ದೆ.
ಅದೇ ದೈತ್ಯ ನಾಲ್ಕು ಭಾಗ ಮಾಡಿದ್ದಾರೆ.
ಹಾಂ, ನಾಲ್ಕು ಭಾಗ.
ಹ್ಞೂ
ಆ ನಾಲ್ಕು ಭಾಗ ಏನೈತಿ ಮಾಡ್ಯಾರಲ್ಲ, ಈ ವಾತಾಪಿ ದೇಶಕ್ಕೆ ಸಂಬಂಧಪಟ್ಟದ್ದು ನಮ್ಮವ್ರು ಯಾರು ಹೋದ್ರಂತ ಉದಾಹರಣೆ ಹೇಳಕತ್ತೀನಿ.
ಹ್ಞೂ ಹ್ಞೂ. jothishya ಕೇಳೋಕ್ಕೆ.
ಹಾಂ, ವಾತಾಪಿ ದೇಶಕ್ಕೆ ಸಂಬಂಧಪಟ್ಟದ್ದು ಎಷ್ಟು ತಾಳಗರಿ ಅದಾವ ಎಲ್ಲ ಹುಡುಕ್ತಾರೆ.
ಹಾಂ. ಹ್ಞೂ
ಅಷ್ಟು ಹುಡುಕಿ ಅವನ ಬಂಡಲ್ ಸೈಡ್ಗೆ ಇಡ್ತಾರೆ ಒಂದು ಕಡೆ.
ಹ್ಞೂ
ಸೈಡ್ಗಿಟ್ಟು ಅದ್ರೊಳಗೆ ಈ ವ್ಯಕ್ತಿ ಇಲ್ಲಿಂದ ಏನು ಹೋಗಿ ಅವ್ನು ತಂಬು ಕೊಟ್ಟಿರ್ತಾನಲ್ಲ, ಹೆಬ್ಬಟ್ಟು ಕೊಟ್ಟಿರ್ತಾನೆ, ಆ ವ್ಯಕ್ತಿಗೆ ಸಂಬಂಧಪಟ್ಟಂಥ ತಾಳಗರಿ ಎಷ್ಟದ ಅವನಷ್ಟು ಮತ್ತೆ ಸೈಡಿಗೆ ಮಾಡ್ತಾರೆ.
ಹ್ಞೂ. ಹೆಬ್ಬೆಟ್ಟು ಕೊಟ್ಟಿರ್ತಾನೆ. ಹ್ಞೂ
ಉಳ್ದದೆಲ್ಲ ರಿಜೆಕ್ಟ್ ಮಾಡಿ ಕಟ್ಟಿ ಇಟ್ಬಿಡ್ತಾರೆ.
ಹ್ಞೂ
ಈಗ ಆ ತಾಳಗರಿ ಕಟ್ಟಿನೊಳಗೆ ಈ ವ್ಯಕ್ತಿಗೆ ಸಂಬಂಧಪಟ್ಟಂಥ ಒಂದು ತಾಳಗರಿ ಯಾವುದು ಅನ್ನೋದು ನೋಡ್ಬೇಕಲ್ಲ.
ಹ್ಞೂ. ಹೌದು.
ಆ ಗ್ರಂಥ ಓದೋರು ಏನು ತ್ರಿಕಾಲ ಜ್ಞಾನಿಗಳಲ್ಲ, ಆ ಗ್ರಂಥ ಓದೋ ವಿದ್ಯೆ ಕಲ್ತಿರ್ತಾರೆ ಅವರು.
ಹ್ಞೂ ಹ್ಞೂ
ಅಂದ್ರೆ ತಮಿಳ್ನೊಳಗಿರುವಂಥದ್ದನ್ನು ಕನ್ನಡದೊಳಗೆ ಅನುವಾದ ಮಾಡೋದು.
ಹ್ಞೂ
ತಮಿಳ್ ಅಂತಂದ್ರೆ ಯಾವುದು? ಈಗಿರೋ ತಮಿಳಲ್ಲ.
ಹ್ಞೂ.
ಈಗ ನಮ್ದು ಹೆಂಗೆ ಹಳೆಗನ್ನಡ ಐತಿ, ಹಂಗೆ ಹಳೆ ತಮಿಳ್ ಅಂತ ಒಂದು ಐತಿ.
ಆ ರೀತಿ. ಹ್ಞೂ
ಆ ಹಳೆ ತಮಿಳ್ ಏನೈತಲ್ಲ, ಆ ಭಾಷೆನ ಅವರು ಅನುವಾದ ಮಾಡಿ ಮೂಲ ತಮಿಳು ಅಥವಾ ಇಂಗ್ಲೀಷು ಅಥವಾ ಕನ್ನಡ, ತೆಲುಗು ಅವ್ರು ಯಾವ ರಾಜ್ಯದಾಗ ಇರ್ತಾರೆ ಅನುವಾದ ಮಾಡ್ತಾರೆ.
ಹ್ಞೂ ಹ್ಞೂ. ಬೇರೆ ಭಾಷೆಗೆ ಅನುವಾದ ಮಾಡ್ತಾರೆ. ಹ್ಞೂ
ಹಿಂಗೆ ಇರ್ತಿರ್ಬೇಕಾದ್ರೆ
ಹ್ಞೂ
ಅದನ್ನು ಹೇಳ್ತಿರ್ಬೇಕಾದ್ರೆ ಅದನ್ನ ಓದ್ಕೊಂತ ಹೋಗಿರ್ತಾರೆ. ಇವ್ರಿಗೆ ಸಂಬಂಧಪಟ್ಟ ಮಾಹಿತಿ ಕರೆಕ್ಟ್ ಬರೋ ತನಕ ನಾವು ಓದ್ತಾರೆ ಅವರು.
ಹ್ಞೂ
ಹೌದು ಅಲ್ಲ, ಹೌದು ಅಲ್ಲ ಹೇಳೋದು ಅಷ್ಟ, ಹೆಚ್ಚಿನ ಮಾಹಿತಿ ಕೊಡಂಗಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಅವು ಏನು ಕೇಳ್ತಾನ, ಮಾಹಿತಿ ಕರೆಕ್ಟ್ ಇದ್ರೆ ಹೌದು ಹೇಳೋದು, ಮಾಹಿತಿ ತಪ್ಪಿದ್ರೆ ಅಲ್ಲ ಅಂತ ಹೇಳೋದು ಅಷ್ಟ.
ಹ್ಞೂ ಹ್ಞೂ. ಓಕೆ.
ನಾವು ಯಾವ ಮಾಹಿತಿನೂ ಕೊಡಂಗಿಲ್ಲ,
ಅವ್ರು ಹೇಳಿದ್ದನ್ನು ಕೇಳಬೇಕು, ಹೌದು ಇಲ್ಲ ಇಲ್ಲ ಸತ್ಯ.
ಕೇಳೋದು ಅಷ್ಟ ಹೇಳೋದು.
<laughs> ಓಕೆ.
ಹಿಂಗೆ ಮಾಡ್ಕೊಂತ ಹೋಗ್ಬೇಕಾದ್ರೆ ಇವ್ರಿಗೆ ಸಂಬಂಧಪಟ್ಟ ತಾಳಗರಿ ಸಿಗುತ್ತೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ತಾಳಗರಿ ಒಳಗೆ ಇವ್ರು ಏನು ಹೇಳ್ದನ, ಇವನ ಹೆಸರು, ಇವನ ತಂದೆ ತಾಯಿ ಹೆಸರು, ಮದುವೆ ಆಗಿದ್ರೆ ಅವ್ನ ಹೆಂಡತಿ ಹೆಸರು, ಮತ್ತು ಮಕ್ಳು, ಹಾಂ ಮಕ್ಕಳಾಗಿದ್ವು ಅಂದ್ರೆ ಎಷ್ಟು ಸಂಖ್ಯೆ ಒಳಗೆ ಮಕ್ಳು ಅದಾವೆ, ಎಷ್ಟು ಗಂಡು ಎಷ್ಟು ಹೆಣ್ಣು ಎಲ್ಲ ಬರುತ್ತೆ.
ಹ್ಞೂ. ಸೊ ಇದೆಲ್ಲ ಬರುತ್ತೆ, ಇಷ್ಟು ಫುಲ್ ಡೀಟೇಲಾಗಿ.
ಹಾಂ ಬರ್ತೈತೆ.
ಹಾಂ.
ನಾವು ಒಂದು ಕನಿಷ್ಠ ಒಂದು ಐದಾರು ನೂರು ಮಂದಿಗೆ ಅದನ್ನು ತೆಗೆಸ್ಕೊಟ್ಟೀನಿ.
ಹ್ಞೂ
ಈಗ ಅಲ್ಲಿ ಮ್ಯಾಲೆ ಹೋದ್ರಲ್ಲ ಸ್ವಾಮಿಗಳು, ಅವರು ತೆಗಿಸ್ಯಾರ ಗ್ರಂಥನ.
ಹ್ಞೂ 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 ಹ್ಞೂ
ಇದು ಈ ಒಂದು ಲೆಕ್ಕದೊಳಗೆ ಮಾಹಿತಿ ಬರುತ್ತೆ. ಈ ಟೈಪ್ ವಿದ್ಯೆ ಇದೊಂದು ವಿಚಿತ್ರ ವಿದ್ಯೆ ಇದು.
ಹ್ಞೂ ಹ್ಞೂ
ಯಾವ ಜ್ಯೋತಿಷ್ ಹೇಳೋರು ಎಷ್ಟು ಎಷ್ಟು ನಿಖರವಾಗಿ ಹೇಳಂಗಿಲ್ಲ. ಈ ಕೈ ನೋಡಿ ಹೇಳೋರು ಬರ್ತಾರಲ್ಲ, ಅದ್ರಾಗ ಹೌದು ಯಾವುದು ಅಲ್ಲಿ ಯಾವುದು ಅದು ಕರೆಕ್ಟ್ ಕಲ್ತಿದ್ರಂದ್ರೆ ಮತ್ತೆ ಹೇಳ್ತಾರೆ.
ಕಷ್ಟ ಐತೆ. ಹೌದು. ಹ್ಞೂ ಹಾಂ.
ಅವ್ರು ಕರೆಕ್ಟ್ ಕಲ್ತವ್ರು ನನಗೆ ಇಲ್ಲಿವರೆಗೆ ಯಾರೂ ಭೇಟಿ ಆಗಿಲ್ಲ.
ಹ್ಞೂ
ಏನೋ ಒಂದು ಹೇಳಿ ಕಳಿಸ್ತಾರೆ. ಅವ್ರು ಹೇಳೋದು ಏನಂದ್ರೆ, ನಿಮ್ಗೆ ಆರ್ಥಿಕ ಸಮಸ್ಯೆ ಐತಿ, ನಿಮ್ಗೆ ಶರೀರದೊಳಗೆ ರೋಗ ಐತಿ, ಮತ್ತು ನಿಮ್ಗೆ ಸಾಲ ಐತಿ, ಮತ್ತು ನಿಮ್ಮ ಮನ್ಯಾಗ ಉಪದ್ರವ ಐತಿ, ಇವು ಎಲ್ಲರಿಗೂ ಇರತ್ತಾವ ಇವು.
ಹ್ಞೂ ಹ್ಞೂ ಎಲ್ಲ ಮನೆಗಳಲ್ಲೂ ಸಾಮಾನ್ಯ ವಿಚಾರ.
ಅದನ್ನ ಹೇಳಿ ರೊಕ್ಕ ತೊಗೊಂಡು ಕಳಿಸ್ತಾರೆ.
ಹ್ಞೂ
ಇವು ಹೋದದ್ದು ಏನದ ಬಕ್ರಾಗಿ ಇವು ಬರ್ತಾವೆ, ಬೇಷ ರೊಕ್ಕ ಸುಲಿತಾರೆ ಅಲ್ಲಿ ಹೋದಲ್ಲಿ.
ಹ್ಞೂ ಹೌದು ಹೌದು.
ಆದ್ರೆ ಇದು ಹಂಗಲ್ಲ, ಇದು ನಿಖರವಾಗಿ ಬರುತ್ತೆ.
ಹ್ಞೂ ಹ್ಞೂ
ಆ ಮನುಷ್ಯಂದು ಹುಟ್ಟಿದಾರ ಹಿಡಿದು ಇಲ್ಲಿವರೆಗೂ ಏನೇನು ಮಾಡ್ಯಾನ, ಕೆಲವೊಂದು ಮಾಹಿತಿ ಯಾರಿಗೂ ಗೊತ್ತಿರಂಗಿಲ್ಲ, ಅದು ಅವಾಗ ಅಷ್ಟ ಗೊತ್ತಿರುತ್ತೆ, ಅಂಥವು ಬರ್ತಾವೆ ಅದ್ರಾಗ.
ಹ್ಞೂ ಹ್ಞೂ ಸೀಕ್ರೆಟ್ ವಿಚಾರ ಪಬ್ಲಿಕ್ಕಿಗೆ ಗೊತ್ತಿಲ್ಲದೆ ಇರೋದು,
ಹಾಂ, ಅಲ್ಲಿ ಏನು ಮುಚ್ಚಿಡಕ್ಕಲ್ಲ, ಪಬ್ಲಿಕ್ ಆಗಲ್ಲ, ಅವಾಗ ಅವಾಗ ಮಾತ್ರ ಗೊತ್ತಿರ್ತಾವೆ, ಉಳ್ದವ್ರಿಗೆ ಗೊತ್ತಿರೋದಿಲ್ಲ, ಅವ್ನ ಮನ್ಯಾಗಿದ್ದವ್ರಿಗೆ ಗೊತ್ತಿರೋದಿಲ್ಲ ಅವು.
ಅಷ್ಟು ಡೀಟೇಲ್ ಆಗಿರುತ್ತೆ.
ಆಟ ಡೀಟೇಲ್ ಆಗಿ ಅದ್ರ ಬರ್ತೈತೆ.
ಹ್ಞೂ
ಮತ್ತು ಈಗ ಯಾವ ಸಂದರ್ಭ ಯಾವ ಪರಿಸ್ಥಿತಿ ಬಂದು ಇಲ್ಲಿಗೆ ಬಂದನ ಅದು ಬರುತ್ತೆ.
ಅಲ್ಲಿಗೆ ಹೋಗಿರೋದು ಬರುತ್ತೆ.
ಏನೋ ಒಂದು ಸಮಸ್ಯೆ ಇಟ್ಕೊಂಡ ಹೋಗ್ಯಾನಲ್ಲ ಅಲ್ಲಿ, ಆ ಸಮಸ್ಯೆ ಏನು ಅನ್ನೋದು ಅಲ್ಲಿ ಬರುತ್ತೆ.
ಹಾಂ, ಏನೋ ಕೇಳಕ್ಕಂತ. ಹಾಂ ಹಾಂ.
ಇದು ಮುಗಿದ ಮೇಲೆ ಮುಂದೆ ಭವಿಷ್ಯತ್ನೊಳಗೆ ಇನ್ನೂ ಏನೇನು ಆಗೋದೈತಿ ಎಲ್ಲ ಬರ್ತಾವೆ, ಒಳ್ಳೇದು ಕೆಟ್ಟದ್ದು ಎಲ್ಲ ಕಾಣತ್ತೆ.
ಹ್ಞೂ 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 ಅಂದರೆ ಫುಲ್ ಇವನ ಜೀವನನೇ ಕಾಣಿಸುತ್ತೆ.
ಎಂದು ಸಾಯ್ತಾನ ಅಲ್ಲಿ ತನಕ ಬರ್ತೈತೆ ಒಟ್ಟು.
ಅಬ್ಬಾ
ಎಷ್ಟೋ ವರ್ಷ ಭೂಮಿ ಮ್ಯಾಗ ಒಂದು ಡೇಟ್ ಐತೆ ಅಂತೇಳಿ, ಈ ಗುಳಿಗೆಗೆ ಎಕ್ಸ್ಪೈರಿ ಡೇಟ್ ಇರ್ತೈತಲ್ಲ, ಹಂಗೆ ಒಂದು ಎಕ್ಸ್ಪೈರಿ ಡೇಟ್ ಎಂದೈತೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ.
ಅಬ್ಬಾ ಹಾಂ, ಆ ರೀತಿ ಹೆಂಗೆ ಸಾಯ್ತಾನೆ ಅನ್ನೋದು ಗೊತ್ತಾಗುತ್ತೆ.
ಹೆಂಗೆ ಸಾಯ್ತಾನ ಎಲ್ಲಿ ಸಾಯ್ತಾನ ಅನ್ನೋದು ಬರುತ್ತೆ, ಯಾರು ರೋಗ ಬಂದು ಸಾಯ್ತಾನ ಅನ್ನೋದು ಬರುತ್ತೆ, ಸಾಯಿ ಮುಂದೆ ಸುತ್ತಾರದ ಏಸು ಮಂದಿ ಇರ್ತಾರ ಅನ್ನೋದು ಬರುತ್ತೆ.
ಹಾಂ, ಅಷ್ಟು ಡೀಟೇಲಾಗಿ.
ಹಾಂ, ಆದ್ರೆ ಅದು ದವಾಖಾನೆಗೆ ಅಂತ ಬರ್ತೈತೆ.
ಹ್ಞೂ
ಆದ್ರೆ ಸಾಯಿ ಮುಂದೆ ಇಂಥ ದವಾಖಾನೆ ಅಂತ ಹೆಸರು ಬರಂಗಿಲ್ಲ, ಅದು ಹೆಂಗೆ ಬರ್ತೈತೆ, ದವಾಖಾನೆ ಅಂತ ಬರುತ್ತೆ ಅಷ್ಟೆ.
ಹಾಂ. ಹ್ಞೂ
ಹಿಂಗಿದ್ದಾಗ ಅದ್ರೊಳಗೆ ಏನೈತಿ, ಕೆಲವೊಬ್ಬರು ಗ್ರಂಥ ಇದನ್ನು ಓದ್ತಾರೆ, ಅತಿ ನಿಖರವಾದಂಥ ಜ್ಯೋತಿಷ್ ಶಾಸ್ತ್ರದ ಇದನ್ನು ಋಷಿ ಮುನಿಗಳು ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಬೋಗಾರ್ ಸಿದ್ಧರಂತ ಒಬ್ರು ಬಂದ್ರು, ಅವರು ಅಗಸ್ತ್ಯ ಮಹಾಮುನಿಗಳು, ವಸಿಷ್ಠರು, ಭೃಗು ಭೃಗು ಮಹರ್ಷಿಗಳು, ಮತ್ತು ಹಿಂಗೆ ಎಷ್ಟೋ ಮಂದಿ ಋಷಿಗಳು ಬರ್ತಾರೆ.
ಹ್ಞೂ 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 ಹ್ಞೂ
ಹೆಚ್ಚಿಗೆ ಹೇಳ್ದಾಕ ಶಿವ ಪಾರ್ವತಿ ಕುಂತು ಸಂವಾದ ಮಾಡಿದ್ದೊಂದು ನಾಡಿನ ಬರ್ತದೆ, ಶಿವನಾಡಿ ಅಂತೇಳಿ.
ಹೌದಾ? ಹ್ಞೂ ಹಾಂ.
ಹಾಂ, ಆ ಶಿವನಾಡಿನ ಅಗಸ್ತ್ಯರು ಶಿವ ಮತ್ತು ಪಾರ್ವತಿ ಸಂವಾದ ಮಾಡಿದ್ದನ್ನು
ಹ್ಞೂ
ಅಗಸ್ತ್ಯರು ಕುಂತ ಅವ್ರು ಮಾತಾಡ್ತಿದ್ರಲ್ಲ ಕೈಲಾಸದೊಳಗೆ, ಕೈಲಾಸದೊಳಗೆ ಅವ್ರು ಏನು ಮಾತಾಡ್ತಿದ್ರು ಈ ವಿಚಾರನ ಅಗಸ್ತ್ಯರು ಇಲ್ಲಿ ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿ ಅವ್ರು ಮಾತಾಡೋ ಮಾತೆಲ್ಲ ಬರೆದಿಟ್ರ.
ಹ್ಞೂ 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 ಅದು ಇದೆ.
ಹಾಂ, ಅದಕ್ಕೆ ಶಿವನಾಡಿ ಅಂತ ಹೇಳ್ತಾರೆ, ಇಲ್ಲ ಅಗಸ್ತ್ಯ ಶಿವನಾಡಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಅಗಸ್ತ್ಯರು ಮತ್ತು ಗುರು ಶಿಷ್ಯರ ಸಂವಾದ ಇರುತ್ತಲ್ಲ, ಅದಕ್ಕೆ ಅಗಸ್ತ್ಯ ನಾಡಿ, ಅಗಸ್ತ್ಯ ವಾಕ್ಯ ನಾಡಿ, ಹಿಂಗೆ ತುಲ್ಯ ನಾಡಿ ಹಿಂಗೆ ಬರ್ತಾವೆ ಗ್ರಂಥಗಳು.
ಹ್ಞೂ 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 ಹ್ಞೂ
ಇದು ನಾಡಿಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಮಾಹಿತಿ.
ಹ್ಞೂ
ಇದು ಇಲ್ಲಿವರೆಗೆ ನಾ ಕೊಟ್ಟದ್ದು.
ಹ್ಞೂ
ಮತ್ತು ಇದನ್ನು ತೆಗೆಸ್ಕೊಂಡಾದ್ರೆ ಮನುಷ್ಯ ಏನೈತಿ, ಏನು ತಿಳ್ಕೊಂತಾನ, ನಾನು ಯಾರು, ಇಲ್ಲಿ ಎದಕ್ಕೆ ಹುಟ್ಟೀನಿ, ಏನು ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕು ಅನ್ನೋದು ಎಲ್ಲ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಅವನ ಭವಿಷ್ಯತ್ತಿಂದ ಎಲ್ಲ ಗೊತ್ತಾಕತಿ. ಅದ್ರ ಕೆಟ್ಟದ್ದು ಏನಾರ ಆಗೋದಿತ್ತಂದ್ರೆ ಅದನ್ನು ಯಾವ ರೀತಿ ದೂರ ಮಾಡ್ಬೇಕು, ಒಳ್ಳೇದಾಗೋದಿತ್ತಂದ್ರೆ ಯಾವ ರೀತಿ ಅದನ್ನು ಕ್ಯಾಚ್ ಮಾಡಿ ಹಿಡ್ಕೋಬೇಕು ಅನ್ನೋ ಮಾಹಿತಿನೂ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಅಂದರೆ ಪರಿಹಾರ ಮಾರ್ಗಗಳು ಕಾಣಿಸ್ತವೆ, ಏನೋ ತೊಂದರೆ ಆಗುತ್ತೆ ಅನ್ನೋ ಥರ ಸೂಚನೆ ಕಾಣಿಸ್ತಾ ಇದೆ ಅಂದರೆ ಅದಕ್ಕೆ ಪರಿಹಾರ ಇದೆ.
ಅದು ಇರ್ತಾವೆ ಅದ್ರಾಗ. ಆ ಪರಿಹಾರ ಅವ್ರು ಹೇಳಿದ ಟೈಮ್ಗೆ ಹೇಳಿದ ಒಂದು ಲಿಮಿಟ್ ಮ್ಯಾಗ ಅದನ್ನು ಕರೆಕ್ಟ್ ಮಾಡಿದ್ರೆ ಅದ್ರ ಹೇಳಿರೋ ಪರಿಹಾರ ಪ್ರಕಾರ ಅವ್ರು ಉದ್ಧಾರ ಆಗೇ ಬಿಡ್ತಾರೆ.
ಹಾಂ.
ಅಕಸ್ಮಾತ್ ಅದನ್ನು ಮಾಡಲಿಲ್ಲ, ಏನಾರ ಹಿಂದೆ ಮುಂದೆ ಆದವು ಅಂತಂದ್ರೆ ಮತ್ತು ಅದಕ್ಕೆ ಜವಾಬ್ದಾರಿ ಹೇಳಿದವ್ರು ಆಗೋದಿಲ್ಲ, ಇವ್ರು ಮಾಡಿದವ್ರು ಆಕ್ಕಾರ.
ಹ್ಞೂ ಹಾಂ. ಸೊ ಇದು ಮಾಡಿಲ್ಲ ಅನ್ಭೋಗ್ಸು ಅನ್ನೋ ಥರ ಆಗ್ಬಿಡುತ್ತೆ
ಅದನ್ನು ಮಾಡಲಾರ್ದ ಕಾರಣಕ್ಕೆ, ಅದನ್ನು ಬಿಟ್ಟ ಕಾರಣಕ್ಕೆ, ಅದನ್ನು ಮೈ ಮರೆತು ಕುಂತ ಕಾರಣಕ್ಕೆ ಅವು ತೊಂದರೆಗಳು ಹೇಳಿದ ಆಕ್ಕವು.
ಆ ಥರ.
ಅದನ್ನು ನಾವು ಮುಂಜಾಗ್ರತೆ ವಹಿಸಿ ಅದ್ರ ಹೇಳಿರೋ ಎಲ್ಲ ಪರಿಹಾರ ಮಾಡಿಬಿಟ್ರೆ ಅವ್ರು ನಾಟಕನ ಹಾಕಾರ, ಒಳ್ಳೇದು ಆಗತ್ತೆ.
ಹ್ಞೂ ಹ್ಞೂ ಸರಿ.
ಮತ್ತು ಇವರು ಕೆಲವೊಂದು ಕರ್ಮದೊಳಗೆ ಅನುಭವಿಸ್ಬೇಕಂತ ಇರ್ತ.
ಹ್ಞೂ
ಆ ಟೈಮ್ನಾಗ ಏನಾಕೈತೆ ಅಂದ್ರೆ ಅದ್ರಾಗ ಹೇಳಿರೋ ಪರಿಹಾರನ ಇವ್ರಿಗೆ ಟೈಮ್ ಸರಿಯಾಗಿ ಮಾಡೋಕ್ಕಾಗೋದಿಲ್ಲ, ಟೈಮ್ ತಪ್ಪಿಬಿಡ್ತಾವು.
ಹ್ಞೂ ಹ್ಞೂ
ಎದಕ್ಕೆ ತಪ್ಪುತ್ತಾರ ಅಷ್ಟು ಕರ್ಮ ಜೋರು ಇರುತ್ತೆ ಇಲ್ಲಿ, ಅದನ್ನು ತಪ್ಪಿಸಿ ಅದನ್ನು ಆಗ್ಬಿಡ್ದಂಗೆ ಮಾಡುತ್ತೆ.
ತಪ್ಪಿಸುತ್ತೆ. ಹ್ಞೂ
ಮತ್ತು ಅದನ್ನು ಆಗುವಂಗೆ ಮಾಡಿ ಅದನ್ನು ಮಾಡಿದ್ರು ಅಂದ್ರೆ ಅವ್ರದ್ದು ಏನೋ ಸ್ವಲ್ಪ ಪುಣ್ಯ ಶೇಷ ಇರುತ್ತೆ.
ಹ್ಞೂ
ಆ ಪುಣ್ಯ ಶೇಷದ ಕಾರಣಕ್ಕೆ ಅದು ಪರಿಹಾರ ಮಾಡ್ಕೊಂಡು ಅವ್ರು ಉದ್ಧಾರ ಆದರು.
ಹ್ಞೂ ಹ್ಞೂ
ಪುಣ್ಯ ಶೇಷ ಇರಲಿಲ್ಲ ಅಂತ ನಾನು ಪರಿಹಾರ ಮಾಡೋಕ್ಕೂ ಆಗೋದಿಲ್ಲ, ಅವ್ರು ಉದ್ಧಾರ ಅಂತ ಆಗೋದೇ ಇಲ್ಲ.
ಹ್ಞೂ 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 ಹ್ಞೂ
ಹಿಂಗಾಗತ್ತೆ. ಇನ್ನು ಇನ್ನೂ ಒಂದು, ಆ ಶಾಸ್ತ್ರ ಹೇಳೋರಲ್ಲಿ ಸ್ವಲ್ಪ ದೋಖಾದಾರಿಗಳದಾರ,
ಹ್ಞೂ ಹ್ಞೂ ಹಾಂ
ಎಲ್ಲರೂ ಅದ್ರ ಕರೆಕ್ಟ್ ಇಲ್ಲ.
ಹಾಂ
ಅದ್ರಾಗ ಹೆಂಗೆ ಹೇಳ್ತಾರಂದ್ರೆ,
ಹ್ಞೂ
ಶಾಸ್ತ್ರ ಓದ್ಕೊಂಡು ಹೊಕ್ಕಾರ, ಅದ್ರ ತಾಳ್ಗರಿ ಕಟ್ಟಿರ್ತಾವಲ್ಲ, ಅದ್ರಾಗ ಒಂದನೇ ಎಲಿ ಅಥವಾ ಎರಡನೇ ಎಲಿ ಇರ್ತಾವಲ್ಲ, ಅದ್ರಾಗ ಇವ್ರ ಹೆಸರು, ತಂದೆ ತಾಯಿ ಹೆಸರು, ಮನ್ಯಾಗಿರೋವ್ರ ಸಂಖ್ಯೆ, ಇವ್ರ ಅಣ್ತಂಬಳ ಸಂಖ್ಯೆ ಎಲ್ಲ ಬರ್ತಾವೆ.
ಹ್ಞೂ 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 ಹ್ಞೂ
ಇದು ಬಂತು ಒಂದನೇ ಎಲಿ ಒಳಗೆ ಅಥವಾ ಎರಡನೇ ಎಲಿ ಒಳಗೆ ಸ್ವಲ್ಪ ಭಾಗ ಬಂತು ಅಂದ್ರೆ ಜನ ಮೂರ್ಖರಾಗೋದು ಅಲ್ಲೇ.
ಹ್ಞೂ ಹ್ಞೂ ಹಾಂ
ಅದು ಬಂದ ತಕ್ಷಣ ಅದು ಅವ್ರೇನು ತಿಳ್ಕೊಂತಾರಂದ್ರೆ, ದೇವ್ರು ಎಲ್ಲಿ ಇಲ್ಲ, ಇಲ್ಲೇ ಅದಾನ, ಮತ್ತು ಎಲ್ಲ ಹೇಳ್ಬಿಟ್ನಲ್ಲಿವ, ದೇವ್ರು ಎಲ್ಲಿ ಇಲ್ಲ ಇಲ್ಲೇ ಅದಾನ ಅಂತ ತಿಳ್ಕೊಂತಾರೆ.
ಹ್ಞೂ ಹ್ಞೂ ಗೊತ್ತಾಯ್ತಲ್ಲ, ಹಾಂ
ಆದ್ರೆ ಮುಂದೆ ಇರುವಂಥ ಎಲಿಗಳು ಇರ್ತಾವಲ್ಲ, ಅದನ್ನು ಕರೆಕ್ಟಾಗಿ ಅವ್ರಿಗೆ ಹೊಂದ್ಸಕ್ಕೆ ಬರಂಗಿಲ್ಲ.
ಹೌದು, ಹಾಂ
ಯಾರ್ಯಾರ್ದ ತೊಗೊಂಡು ಅದ್ರೊಳಗೆ ಸೇರಿಸಿ ಯಾರ್ಯಾರ್ದು ಭವಿಷ್ಯ ನೀವು ಮುಂದೆ ಓದ್ತಾರೆ,
ಹಾಂ ಅಂದ್ರೆ ಅಲ್ಲಿ ತಪ್ಪಾಯ್ತಲ್ಲ.
ಅದು ಮಾಹಿತಿ ಒಟ್ಟು ತಪ್ಪ ಬಂದ್ಬಿಡುತ್ತೆ.
ಹಾಂ
ಈಗ ನಾನು ಒಬ್ರ ಹತ್ರ ಹೋಗಿದ್ದಿಲ್ಲೇ, ಅವ್ರ ಮುಂದೆ ಏನೈತಿ ಅದು ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಓದ್ಕೊಂತ ಹೊಂಟ್ರು.
ಹಾಂ ಹಾಂ
ಭೂತಕಾಲದ್ದು ಹೇಳಿದ್ದ ಅಂದ್ರೆ ಅವ ಇದನ್ನ ಹೇಳಕತ್ತೇನೋ ಅವ್ನು ಗೊತ್ತಾಕಿತ್ತು ನನಗೆ.
ಹಾಂ
ಅವ ಏನು ಮಾಡ್ದ, ಭೂತಕಾಲದ ಅಲ್ಪ ಸ್ವಲ್ಪ ಮಾಹಿತಿ ಕೊಟ್ಟ, ಆಮೇಲೆ ಭವಿಷ್ಯತ್ ಕಾಲದ್ದು ಅದು ಹಂಗಾಗತ್ತೆ ಹಿಂಗಾಗತ್ತೆ ಹೇಳ್ಕೊಂಡು ಹೊಂಟ.
ಹ್ಞೂ ಹ್ಞೂ
ಇನ್ನು ಇವನು ಹಿಡಿಯೋದು ಹಂಗೆ ಅಂತ ವಿಚಾರ ಮಾಡಿ ಲಾಸ್ಟಿಗೆ ರೋಗಕ್ಕೆ ಸಂಬಂಧಪಟ್ಟದ್ದು ಒಂದು ಅಧ್ಯಾಯ ಬರ್ತದೆ ಹದಿನೈದನೇದು, ಇದನ್ನು ಓದಿಬಿಡು ಇವ ಅಲ್ಲಿ ಸಿಕ್ಕಾಕೊಂತ ನನ್ಗೆ ಗೊತ್ತಿತ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಓದಿಸಿದೆ, ನಿಮ್ಗೆ ಇಂಥ ರೋಗ ಬರ್ತೈತಿ ಅಂಥ ರೋಗ ಬರ್ತೈತಿ, ಹಿಂದಿಂಥ ರೋಗಾದಿಗಳು ಬಂದು ಹೋಗ್ಯಾವು ಅಂತ ಹೇಳ್ದ.
ಹ್ಞೂ ಹ್ಞೂ.
ಅದ್ರಾಗ ಅವ ಹೇಳಿದಂಥ ರೋಗಾದಿಗಳು ಬಂದು ಹೋಗ್ಯಾವ ಅನ್ನಲ್ಲ, ಆ ರೋಗ ಯಾವ ಬಂದೇ ಇಲ್ಲ ನನಗೆ.
ಮತ್ತು ಅಲ್ಲಿ ಯಾರ್ದೋ ಬೇರೆಯವ್ರದನ್ನು
ಬೇರೆ ಇನ್ಯಾವಂದತ್ತ ನಾನು ಮುಂದೆ ಓದಾಕತ್ತೇನ.
ಹಾಂ, ತಪ್ಪಾಯಿತು.
ಮತ್ತು ಇನ್ನು ಸದ್ಯ ನೀವು ಈಗ ಸದ್ಯ ನಮ್ಮ ಹತ್ರ ಬಂದಿರಲ್ಲ ಓದ್ಸಾಕ, ನಿಮಗೆ ಇಂಥದ್ದೊಂದು ರೋಗದ ಸಮಸ್ಯೆ ಕಾಡಕತ್ತೈತಿ, ಅದಕ್ಕೆ ಬಂದಿರಿ ಅಂದ.
ಹ್ಞೂ ಹ್ಞೂ ಹ್ಞೂ.
ಆ ರೋಗದ ಹೆಸರ ಗೊತ್ತಿಲ್ಲ ನನಗೆ ಅವ ಹೇಳಿದ್ದು.
ಓಕೆ.
ಇನ್ನು ಮುಂದೆ ಬರು ಒಟ್ಟು ಸುಳ್ಳ ಅನ್ನೋದು ಗೊತ್ತಾತಲ್ಲ, ತಪ್ಪಾತ.
ಇಲ್ಲ, ತಪ್ಪಾಯ್ತಲ್ಲ. ಹೌದು.
ಅಂದ್ರೆ ಇದು ಇವಾಗ ಕರೆಕ್ಟ್ ಹೇಳ್ತಾನೋ ಏನೇನೋ ತಪ್ಪು ಹೇಳ್ತಾನೋ ನೋಡಕ್ಕೆ ಹೋಗಿದ್ದು ನಾನು.
ಹ್ಞೂ ಹ್ಞೂ
ನೋಡ್ಕೊಂಡು ನಾನು ಬಂದೆ. ಆ ಟೈಪ್ ಓದೋರು ಭಾಳ ಮಂದಿ ಅದಾರ.
ಹ್ಞೂ
ಅಲ್ಲಿ ಜನ ಏನಪ್ಪ ಅಂದ್ರೆ ಮೋಸ ಹೋಗ್ತಾರ,
ಹ್ಞೂ.
ಜನ ಮೋಸ ಹೋಗೋದು ಅಲ್ಲಿ.
ತಿಳುವಳಿಕೆ ಇರೋರಾದರೆ ಇದು ತಪ್ಪು ಅನ್ಕೋತಾರೆ, ಇಲ್ಲಾಂದರೆ ಇದು ಎಲ್ಲ ಈ ಅವ್ರು ಹೇಳಿದ್ದನ್ನು ಒಪ್ಪಿಡ್ತಾರೆ ಕೆಲವರು.
ನಾನು ಅದ್ರಾಗ ಹತ್ತು ವರ್ಷದ ಅನುಭವ ಐತೆ ನನಗೆ.
ಹ್ಞೂ
ಅವ ಏನು ಏನು ಹೇಳಕತ್ತೇನೆ ನನಗೆ ಗೊತ್ತಾಗ್ಬಿಡತ್ತೆ ಅವ ಹೇಳೋದು ನೋಡಿ.
ಹ್ಞೂ
ಮತ್ತು ಇಲ್ಲಿ ನಮಗೆ ಪರಿಚಯ ಇದ್ದವ್ರು ಬರ್ದಾರ, ಅವರಲ್ಲಿ ನಾನು ತೆಗ್ಸಿದ್ದೆ.
ಹ್ಞೂ ಹ್ಞೂ.
ಅದ್ರೊಳಗೆ ಏನಪ್ಪ ಅಂದ್ರೆ ಈಗ ನನಗೆ ಈ ನಿಮ್ಗೆ ಹಿಂದಿನ ಒಂದು ಎಷ್ಟು ವಿಡಿಯೋದೊಳಗೆ ನೋಡ್ರಿ, ನನಗೆ ಸೊಂಟ ನೋವಿನ ಸಮಸ್ಯೆ ಇತ್ತು.
ಹೌದು.
ಅದು ಬೆಟ್ಟ ಏರೋ ಮುಂದೆ ಬರ್ತೈತಿ ಅಂತ ಅದ್ರಾಗ ಬಂದಿತ್ತದು, ಬಂದಿತ್ತು.
ಬಂದಿತ್ತಾ? ಹಾಂ ಹಾಂ.
ಹಂಗತೆ ಇಲ್ಲಿವರೆಗೂ ಅವ್ರು ನನಗೆ ಏನೇನು ಸಮಸ್ಯೆ ಬರ್ತಾವ ಅಂತ ಹೇಳಿತ್ತು, ಆ ಸಮಸ್ಯೆ ಎಲ್ಲ ಬಂದವು ಹೋದ್ವು.
ಹ್ಞೂ ಹ್ಞೂ
ಮತ್ತು ಮುಂದೆ ಏನು ಬರ್ತಾವ ಅಂತ ಹೇಳಿದ್ರೆ ಅವು ಬಂದು ಹೋದವು.
ಹ್ಞೂ
ಮತ್ತು ಅದರ ನಂತರ ಏನು ಏನೇನು ಹೇಳಿದ್ರೆ ಅವೆಲ್ಲ ಒಂದೊಂದು ನಡೆದವು, ಎಲ್ಲಿ ಏನೋ ಬದಲಾವಣೆ ಆಗದ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ ಮನುಷ್ಯಂದು ಹೆಂಗಪ್ಪ ಅಂದ್ರೆ ಸ್ವಲ್ಪ ಓದುವಂಥದ್ದು ನಿಧಾನ, ಜಲ್ದಿ ಓದೋದಿಲ್ಲ.
ಹ್ಞೂ.
ಈಗ ಕೊಟ್ರೆ ಮುಂದಿನ ವರ್ಷ ಓದ್ತಾನೆ, ಇನ್ನು ಎರಡು ವರ್ಷ ಬಿಟ್ಟು ಓದ್ತಾನೆ, ಹೇಳಕ್ಕೆ ಬರೋದಿಲ್ಲ.
<laughs> ಅಂದರೆ ತುಂಬ ಜನಕ್ಕೆ ಓದೋಕ್ಕೆ ಸಾಧ್ಯ ಇಲ್ಲ ಅಂತ ಆಯಿತು.
ಹಿಂಗಿದ್ದ ಮೇಲೆ ಆ ಮನುಷ್ಯ ಮೊದಲು ಹಂಗಿದ್ದಿಲ್ಲ, ಅವತ್ತಿಂದ ಅವತ್ತ ಓದ್ತಿತ್ತು.
ಹ್ಞೂ. ಹಾಂ.
ಎತ್ತಿತ್ಲಾಗೋ ಏನಪ್ಪ ಅಂದ್ರೆ ಅದು ಏನಾಗೈತೋ ಏನೋ ಗೊತ್ತಿಲ್ಲ.
ಹ್ಞೂ
ಇವತ್ತು ಹೋಗಿ ಅದನ್ನು ಹೆಬ್ಬೆಟ್ಟು ಗುರ್ತು ಕೊಟ್ಟು ಬಂದ್ರೆ ಅದು ದಿನಗಳು ಗತಿಸ್ತಾವು, ತಿಂಗಳೂ ಗತಿಸ್ತಾವು, ಹಾಂ ಟೈಮ್ ಹೋಗುತ್ತೆ.
ಹ್ಞೂ. ಅಷ್ಟು ಟೈಮ್ ತಗೊಳ್ತಾರೆ.
ಅದು ಏನು ಕಾರಣನೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಮುಂಚೆ ಹಿಂಗಿದ್ದಿಲ್ಲ, ಮುಂಚೆ ಸರಿ ಓದ್ತಿದ್ರು. ಇಲ್ಲ ನಾನು ಇದ್ರಾಗ ಅಡ್ರೆಸ್ ಫೋನ್ ನಂಬರ್ ಕೊಟ್ಬಿಡ್ತಿದ್ದೆ, ಕೊಟ್ರೆ ಯಾರು ಓದಿ ಉದ್ಧಾರ ಆಕ್ಕಿದ್ರು ಓದಿಸ್ಕೊಂಡು.
<laughs> ಹೌದು ಹೌದು.
ಈಗ ನಾ ಕೊಟ್ಟೆ ಅಂದ್ರೆ ನಾನು ಮತ್ತೆ ಬೇಕತ್ತಾರ ಅವರು.
ಯಾಕೆ ಅವರು ಅಂದರೆ ಅವರಷ್ಟು ಸ್ಪೀಡಾಗಿ ನೋಡ್ತಾ ಇಲ್ಲ.
ಅಲ್ಲಿ ಆ ಮನುಷ್ಯ ಫೋನೇ ಎತ್ತಂಗಿಲ್ಲ, ಫೋನ್ ಎತ್ತಂಗಿಲ್ಲ, ಮತ್ತೆ ಬೇಕತ್ತಾರ. ಅದಕ್ಕೆ ನಾ ಅಡ್ರೆಸ್ ಕೊಡೋದಿಲ್ಲ.
ಹಾಂ ಹಾಂ
ಆ ಮನುಷ್ಯ ಆ್ಯಕ್ಟಿವಿಟಿ ಚಾಲೂ ಮಾಡಿದ ಅಂದ್ರೆ ನಾನು ಬೇಕಾದ್ರೆ ಮತ್ತೆ ಯಾವ್ದಾಗಾರ ಹೇಳ್ತೀನಂತ.
ಹಾಂ. ಸರಿ.
ಈಗ ಸದ್ಯಕ್ಕೆ ಅದು ಹಿಂಗೈತೆ ಅಂತ ಹೇಳೀನಿ.
ಹಾಂ
ಆ ವ್ಯಕ್ತಿ ಮಾತ್ರ ಕರೆಕ್ಟ್ ಓದ್ತಾರೆ ಗ್ರಂಥನ, ಕರೆಕ್ಟ್ ಓದ್ತಾರೆ ಮತ್ತು ನಿಖರವಾದಂಥ ಮಾಹಿತಿ ಬರ್ತೈತಿ.
ಹಾಂ ಹಾಂ. ಹ್ಞೂ
ಇಲ್ಲಿ ಹಿಂದೆ ಹೇಳಿದ್ವು ನಡೀತಾವೆ, ಮುಂದೆ ಹೇಳಿ ಮುಂದೆ ಏನು ಹೇಳ್ತಾರೆ ಅವು ನಡೀತಾವೆ.
ಹ್ಞೂ.
ಅವು ನನ್ನ ಅನುಭವಕ್ಕೆ ಬಂದವು. ಭಾಳ ಜನ ನಾ ಅಲ್ಲೇ ತೆಗಿಸ್ಕೊಟ್ಟಿನಿ, ಅವರೆಲ್ಲರ ಅನುಭವಕ್ಕೂ ಬಂದವು. ಅಲ್ಲಿ ಮ್ಯಾಲೆ ಸ್ವಾಮಿಗಳು ಅದಾರಲ್ಲ, ಅವ್ರದ್ದು ಗ್ರಂಥ ನಾ ಅಲ್ಲೇ ತೆಗಿಸ್ಕೊಟ್ಟಿನಿ.
ಹೌದು. ಓಕೆ.
ಅವ್ರಿಗೆ ಏನೇನು ಹೇಳಿದ್ರೆ ಅವು ಹೊಸ ನಡೆದವು.
ನಡೆದವೆ.
ಎಲ್ಲಿವರೆಗೆ ಹೇಳ್ತಾರಂದ್ರೆ ಇವ್ರದ್ದು ಎಕ್ಸ್ಪೈರಿ ಡೇಟ್ ಎಲ್ಲಿ ತನ ಐತೆ ಅಲ್ಲಿ ತನಕ ಹೇಳ್ತಾರೆ ನೋಡಿ ಅವರು.
ಹ್ಞೂ.
ಹಿಂಗೆ ಸಾಯ್ತಾರಂತ ಹೇಳ್ತಾರೆ ಮತ್ತೆ ಹಂಗತೆ ಸತ್ತದು ಅದಾವು.
ಅಬ್ಬಾ. ಓ.
ಈಗ ನಾನು ಅದೇ ಶಾಸ್ತ್ರನ ಬೇರೆ ಕಡೆ ಓದ್ತಾರಲ್ಲ, ಅವರು ಇಷ್ಟು ನಿಖರವಾಗಿ ಹೇಳಂಗಿಲ್ಲ.
ಹಾಂ.
ಅದು ನಿಖರವಾಗಿ ಇರ್ತೈತಿ, ಯಾವ ಋಷಿಗಳನ್ನ ತಪ್ಪು ತಪ್ಪು ಬರೆಯಂಗಿಲ್ಲ, ಅದ್ರ ನಿಖರವಾಗೇ ಇರ್ತೈತಿ.
ಹ್ಞೂ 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 ಹ್ಞೂ.
ಇವ್ರಿಗೆ ಓದೋರಿಗೆ ಅದನ್ನ ಸರಿ ಓದಕ್ಕೆ ಬರಂಗಿಲ್ಲ.
ತಪ್ಪಾಗಿ ಓದಿರ್ತಾರೆ.
ಯಾರ್ಯಾರ್ದೋ ಗ್ರ ತಾಳ್ಗರಿ ಅದ್ರಾಗ ಎಲ್ಲೆಲ್ಲೋ ಸೇರಿಸಿ ಓದಿಬಿಡ್ತಾರೆ, ಎಲ್ಲ ತಪ್ಪು ತಪ್ಪು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಫಸ್ಟಿಗೆ ನಾನು ನಮ್ಮ ಗುರುಗಳ ಹತ್ರ ಹೋದಾಗ ಒಂದು ಸಲ ಭೇಟಿ ಆದೆ, ಹೇಳಿದೆ, ಹಿಂಗೆ ನಾ ಶಾಸ್ತ್ರ ತೆಗ್ಸೀನಿ, ಹೀಗೆಲ್ಲ ಬಂದಾವಂತ.
ಹ್ಞೂ ಹ್ಞೂ ಹ್ಞೂ
ಅವ್ರು ಅಂದ್ರೆ ಅವನ್ನೆಲ್ಲ ನಂಬಕ್ಕೆ ಹೋಗ್ಬೇಡ, ನಾ ಅವನ್ನೆಲ್ಲ ತೆಗಿಸಿ ನೋಡಿನಂದ್ರು ಅವರು.
ಹ್ಞೂ
ಅಂಥವೆಲ್ಲ ನಂಬಕ್ಕೆ ಹೋಗ್ಬೇಡ, ನಾನೇನು ಸಾಧನ ಕೊಟ್ಟೇನೆ ಅದನ್ನು ಮಾಡು ಅಷ್ಟೇ, ಮತ್ತು ಇನ್ನೊಮ್ಮೆ ಇಂಥ ತಂದನ ಹೇಳ್ಬೇಡ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಯ್ತು, ಎಲ್ಲಿ ತೆಗಿಸಿರಿ ಅಂತ ಅವ್ರು ಮಹಾರಾಷ್ಟ್ರದವರು ಪುನಾದಾಗ ತೆಗ್ಸಿದ್ರಂತ.
ಹ್ಞೂ
ಪುನಾದಾಗನ ಹಿಂಗೆ ಅರ್ಧಂಬರ್ಧ ಕಲ್ತವನ ಯಾವನ ಇರ್ಬೇಕಲ್ಲಿ.
ಸರಿ.
ಅವನು ಏನೈತಿ, ಇವ್ರು ಹೋಗ್ಯಾರ, ಹೋಗಿ ತೆಗ್ಸ್ಯಾರ, ಅವು ಏನೋ ಹಿಂದೆ ಮುಂದೆ ಬಂದವು.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಏನು ಹೇಳಿದ್ರು ನನಗಂದ್ರೆ,
ಹ್ಞೂ
ಆ ನಾಡಿಶಾಸ್ತ್ರ ತೆಗ್ಸೀನಿ ನಾನು, ಆದ್ರೆ ಏನೇನು ಹೇಳ್ಯಾನ ಹಂಗತ್ತೆ ನನ್ನ ಜೀವನದಾಗ ಒಂದು ನಡೆದೇ ಇಲ್ಲ.
ಮತ್ತೆಲ್ಲ ಸುಳ್ಳು ಅಂತ ಆಯ್ತಲ್ಲ.
ಅದ್ರಾಗ ಹೇಳಿದ್ದ ಬೇರೆ, ನನ್ನ ಜೀವನದಾಗ ನಡೆದದ್ದ ಬೇರೆ, ಅದಕ್ಕೆ ಅವ್ನು ನಂಬಕ್ಕೆ ಹೋಗ್ಬೇಡ ಅಂದರು.
ಹ್ಞೂ ಹ್ಞೂ
ನಿಮ್ದು ಹಂಗತೆ ಬಂತು, ಮತ್ತು ನಮ್ಮವೆಲ್ಲ ಕರೆಕ್ಟ್ ಬಂದವಲ್ಲ ಇಲ್ಲೇ
ಹ್ಞೂ ಹ್ಞೂ
ಅಲ್ರಿ, ಹೆಸರುಗಳು ಸಹಿತ ಬರ್ತಾವಲ್ಲ ಅಂದೆ.
ಹಾಂ
ಹೆಸರುಗಳು ಬರ್ತಾವ, ಮುಂದಿನ ಸುಳ್ಳು ಬರುತ್ತಾ ಅಂದ್ರೆ ಅವರು.
ಹಾಂ
ನಮ್ದು ಹಂಗಿಲ್ಲ, ಹೆಸರುಗಳು ಬಂದು ಮತ್ತು ಮುಂದಿಲ್ದು ಎಲ್ಲ ಕರೆಕ್ಟ್ ಬಂದವು, ಮತ್ತು ನಿಮ್ದು ಯಾಕೆ ಹಂಗೆ ಅಂತ. ಹಂಗಾರೆ ನಾನು ಹೆಬ್ಬಟ್ಟು ಕೊಡ್ತೀನಿ, ಅದನ್ನು ನೀನು ಹೋಗಿ ತೆಗಿಸ್ಕೊಂಬಾ ಹಂಗಾರ ನೋಡೋಣ ಅಂದರು.
ಹ್ಞೂ ಹಾಂ ಹ್ಞೂ
ಹಿಂದಗಡೆ ಮತ್ತೆ ಇಲ್ಲಿ ತೆಗಿಸ್ಕೊಡ್ತೇವೆ, ಎಲ್ಲ ಕರೆಕ್ಟಾಗಿ ಬಂದ್ವು,
ಹ್ಞೂ pakka ಬಂತಲ್ಲ, ಹ್ಞೂ ಹ್ಞೂ
ಸರಿಯಾಗೇ ಬಂದ್ವು. ಮತ್ತು ಅವಂದು ಯಾಕೆ ಹಂಗೆ ಅಂದ್ರೆ ಅವರು. ಅದು ಏನೋ ನನಗೂ ಗೊತ್ತಿಲ್ಲ ರೀ ಅಂತಂದ್ರೆ, ಇನ್ನೂ ನನಗೆ ಅಷ್ಟು ಗೊತ್ತಿದ್ದಿಲ್ಲ ಅದು, ಅದು ಏನೋ ಗೊತ್ತಿಲ್ಲ, ಇದು ಮಾತ್ರ ಕರೆಕ್ಟ್ ಬಂದೈತಿ.
ಹ್ಞೂ ಹ್ಞೂ
ಮತ್ತು ಅವರು ಅವಾಗ ನಂಬಿಕೆ ಮಾಡಿದರು,
ಹಾಂ, ನಂಬಿಕೆ ಬೇಕಲ್ಲ ಆಗ.
ನಂಬಿದ್ರು ಅವರು.
ಹ್ಞೂ
ಮತ್ತು ಹಂಗತೆ ಸುಮ್ಮ ಸುಮ್ಮನೆ ಏನೇನೋ ಹೇಳಿ ಜನರಿಂದ ದುಡ್ಡು ತೊಗೊತಾರೆ.
ಹ್ಞೂ
ಒಂದೊಂದು ಗ್ರಂಥ ಓದಕ್ಕೆ ಮೂರು ಸಾವಿರ ತೊಗೊತಾರೆ, ಐದು ಸಾವಿರ ತೊಗೊತಾರೆ, ಕೆಲವು ಮಂದಿ ಹತ್ತು ಸಾವಿರ ತೊಗೊತಾರೆ.
ಹ್ಞೂ
ಇವು ಹೋದ ಜನನ ಏನಪ್ಪ ಬಕ್ರ ಮಾಡಿ ಕಳಿಸಿಬಿಡ್ತಾರೆ.
<laughs> ಆ ರೀತಿ.
ಬಲಿಕ ಬಕ್ರ ಅಂತಾರಲ್ಲ, ಹಂಗೆ ಹೋಗಿ ರೊಕ್ಕ ಕಕ್ಕಿ ಬಂದ್ಬಿಡೋದು ಅಲ್ಲಿ.
ಹಾಂ.
ಹಿಂದಗಡೆ ಏನು ಮಾಡ್ತಾರೆ ಅಂದ್ರೆ ಅದ್ರಾಗ ಹೇಳಿದ್ದು ನಡೆಯೋದಿಲ್ಲ.
ಹ್ಞೂ
ಇವ್ರು ಏನಂತಾರೆ ಅಂದ್ರೆ ಅವ್ನು ನಾವು ನಂಬಂಗಿಲ್ಲ ಅಂತ ಇವ್ರು ಬರ್ತಾರೆ.
ಹ್ಞೂ
ಅವು ಹೇಳಿದಾಗ ಗೊತ್ತಿರೋದಿಲ್ಲ, ಅವ ಏನಂತ ನಾ ಕರೆಕ್ಟಾಗಿ ಹೇಳಿನಂತ ಅವ ತಿಳ್ಕೊಂಡು ಕುಂತಿರ್ತಾನೆ ಅಲ್ಲಿ.
ಹ್ಞೂ ಹ್ಞೂ
ಇವ್ರು ಹೊಳ್ಳಿ ಹೋಗಿ ನೀ ಹಿಂಗೆ ಹೇಳಿ ಅಂತ ಹೇಳಂಗಿಲ್ಲಲ್ಲ, ಅದಕ್ಕೆ ನಾ ಕರೆಕ್ಟ್ ಹೇಳಿನಂತ ಅವ ತಿಳ್ಕೊಂಡಿರ್ತಾನೆ.
ಹೇಳೋದಿಲ್ಲ. ವಾಪಸ್ ಹೇಳ್ದಾಗಲೇ ಗೊತ್ತಾಗುತ್ತೆ ಇದರಲ್ಲಿ ಏನೋ ತಪ್ಪೈತೆ ಅಂತ.
ಯಾರು ಹೋಗಲ್ಲ ಅಲ್ಲಿ ತನ.
ಹ್ಞೂ
ಮತ್ತೆ ಹೋರ್ ಇನ್ನೊಮ್ಮೆ ಏನು ಮತ್ತೆ ಇನ್ನೊಟ್ಟು ಏನು ರೊಕ್ಕ ಸುಲ್ಕೊಂತಾನ ಅಂತ ಹೆದರಿ ಅವ್ರು ಹೋಗೋದಿಲ್ಲ.
ಹೌದು,
ಅವ ಅದ ಒಂದು ಭ್ರಮೆ ಒಳಗೆ ಅವ ಹೊಂಟಿರ್ತಾನೆ, ನಾ ಕರೆಕ್ಟಾಗಿ ಹೇಳೀನಿ.
ನಾನು ಸತ್ಯನೇ ಹೇಳಿದ್ದೀನಿ ಅಂತ ಅವರು ಮತ್ತೆ ಮುಂದುವರಿಸ್ತಾರೆ.
ಆ ಭ್ರಮೆ ಒಳಗೆ ಹಂಗೆ ಹೋಗ್ತಾನವ ಅಷ್ಟೇ.
ಹ್ಞೂ ತಪ್ಪದು.
ಈ ಎಷ್ಟೋ ಜನ ಇದನ್ನು ತೆಗಿಸ್ತೇವರು, ನಾವು ಅದನ್ನ ಶಾಸ್ತ್ರನ ಏನಪ್ಪ ಅಂದ್ರೆ ವಿಶ್ವಾಸ ಮಾಡಂಗಿಲ್ಲ, ನಂಬುದಿಲ್ಲ ಅಂತಂದು ನನ್ನ ಮುಂದೆ ಹೇಳ್ಯಾರ.
ಹ್ಞೂ ಹ್ಞೂ
ಅವ್ರಿಗಿಂತ ಒಂದು ತಪ್ಪು ತಪ್ಪು ಹೇಳೋರು ಅವ್ರಿಗೆ ಭೇಟಿಯಾಗಿರ್ತಾರೆ.
ಭೇಟಿ ಆಗಿರ್ತಾರೆ.
ಮತ್ತು ನಂದು ಏನೋ ಟೈಮ್ ಚಲೋ ಐತಿ, ಇಲ್ಲಿವರೆಗೂ ನನಗೆ ಯಾರ್ಯಾರು ಭೇಟಿಯಾಗ್ಯಾರ ಅಷ್ಟು ಕರೆಕ್ಟ್ ಹೇಳೋರು ಸಿಕ್ಕವ್ರ.
ಹ್ಞೂ ಹ್ಞೂ
ಮತ್ತು ನಮ್ಮ ಸಾಧನಾ ಮಾರ್ಗದೊಳಗೆ ಅಂತ ಯೋಗಿಗಳು ಸಿದ್ಧ ಪುರುಷರು ಏನು ಭೇಟಿಯಾಗ್ಯಾರ, ಅವರು ಸರಿಯಾಗಿದ್ದಾರ ಸಿಕ್ಕಾರ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಹೋದ್ರು ನನಗೆ ಅಂಥವ್ರು ಭೇಟಿಯಾಗ್ಯಾರ.
ಸೊ ಕರೆಕ್ಟಾಗೆ ಹೋಗ್ತಾ ಇದೆ.
ಹಾಂ, ಯಾರೋ ದೋಖಾ ಕೊಡೋರು, ದೋಖಾದಾರಿಗಳು, ಮೋಸ ಮಾಡೋರು ನನಗೆ ಭೇಟಿಯಾಗಿಲ್ಲ.
ಹ್ಞೂ
ಅಂಥ ಒಳ್ಳೆ ವ್ಯಕ್ತಿಗಳೇ ಸಿಕ್ಕಾರ ಎಲ್ಲ ಕ್ಷೇತ್ರದೊಳಗೂ.
ಸರಿ.
ಹೀಗಾಗಿ ಆ ನಾಡಿಶಾಸ್ತ್ರಕ್ಕೆ ಸಂಬಂಧಪಟ್ಟದ್ದು ಮಾಹಿತಿ ನನ್ನ ಅನುಭವಕ್ಕೆ ಏನು ಬಂದಿತ್ತು, ನನಗೆ ಗುರ್ತಕ್ಕೆ ಏನು ಬಂದಿತ್ತು, ಅದನ್ನು ಒಟ್ಟು ಹೇಳೀನಿ ನಾನು.
ಹ್ಞೂ ಹ್ಞೂ ಹೌದು,
ಇನ್ನು ಅವ್ರ ನಂಬರ್ ಕೊಡ್ತಿದ್ದೆ, ಆದ್ರೆ ಆ ಮನುಷ್ಯ ಸರಿಯಾಗಿ ಓದಂಗಿಲ್ಲ. ಮತ್ತು ಇವಾಗ ಕೊಟ್ರೆ ಮುಂದಿನ ವರ್ಷ ಓದ್ತಾನೋ ಏನೋ ಹೇಳಕ್ಕೆ ಬರೋದಿಲ್ಲ.
ಟೈಮ್ ತುಂಬ ತಗೋತಾರೆ.
ಎಷ್ಟೋ ಮಂದಿ ರೊಕ್ಕ ಕೊಟ್ಟು ಕೊಟ್ಟು ಗಪ್ನ ಕುಂತಾರೆ. ಅದ್ರ ಸಲುವಾಗಿ ಅದನ್ನು ಮತ್ತೆ ನೋಡೋಣ ಅಂತ.
ಹ್ಞೂ
ಆ ಮನುಷ್ಯ ಸ್ವಲ್ಪ ಚಟುವಟಿಕೆ ಚಾಲೂ ಆದವು ಅಂದ್ರೆ ಮತ್ತೆ ಯಾವಾಗಾದರೂ ಅಡ್ರೆಸ್ ಕೊಟ್ಟು ಅದನ್ನೆಲ್ಲ ಪೂರ ಹೇಳಕ್ಕೆ ಬರ್ತೈತೆ.
ಹ್ಞೂ ಸೂಪರ್. ಇದೊಂದು ನಾಡಿಶಾಸ್ತ್ರ, jothishya ಇವೆಲ್ಲನೂ ಸತ್ಯನೇ ಇದೆ, ಬಟ್ ಅದನ್ನು ಹೇಳೋರ ಮೇಲೆ ಡಿಪೆಂಡು. ಬಟ್ ಇದು ಸತ್ಯ ನಡೀತದೆ.
ಹ್ಞೂ ಹ್ಞೂ
ಸೊ ಇವೆಲ್ಲನೂ ಅಗಸ್ತ್ಯ ಮುನಿಗಳು, ಈ ಥರ ದೊಡ್ಡ ದೊಡ್ಡ ಸಾಧಕರು, ಋಷಿ ಮುನಿಗಳು ಬರೆದು ಕೊಟ್ಟೋಗಿರೋವಂಥದ್ದು.
ಹಾಂ.
ಮತ್ತು ನೆಕ್ಸ್ಟ್ ಬೇರೆ ವಿಚಾರ ತಗೊಳ್ಳೋಣ.